Hi viewers, very good morning to all of you. So Voogle ಅಂತ ಹೇಳ್ತಾರೆ, ಧನ್ಯಶ್ರೀ ಫೌಂಡೇಶನ್ ಆಗಿ ಮೀಟಾ ಅಂತ ಈ ಥರ ಸುಮಾರು ರೂಪುರೇಷೆಗಳನ್ನು ಹೊಂದಿರತಕ್ಕಂಥ ಸಂಸ್ಥೆ ಹೈಲೈಟ್ ಪಾಯಿಂಟ್ಸ್ ಸುಮಾರು ಇದಾವೆ ಕಣ್ರಿ. ಬಟ್ ಇಲ್ಲಿವ್ರಿಗೆ ಯಾರೆಲ್ಲ ಕಲ್ತ್ಕೊಂಡು ಹೋಗಿದ್ರು, ಆಡಿ ಪ್ರೆಸೆಂಟ್ ಕಲಿತಾ ಇದ್ದಾರೆ, ಎಲ್ಲ ಸ್ಟೂಡೆಂಟ್ಸ್ಗೂ ಎಲ್ಲ ಮಕ್ಕಳಿಗೂ ಎಲ್ಲರಿಗೂ ಪರಿಚಯ ಇದ್ದೇ ಇರುತ್ತೆ. ಆದರೆ ಯಾರೆಲ್ಲ ಮೊದಲನೇ ಬಾರಿಗೆ ಈ ಒಂದು ವಿಡಿಯೋನ ವಾಚ್ ಮಾಡ್ತಾ ಇದ್ದೀರೋ, ಅದರಲ್ಲೂ ಕೂಡ ಮುಖ್ಯವಾಗಿ ಇಂಗ್ಲೀಷ್ ಕಮ್ಯುನಿಕೇಷನ್ ಕೊರತೆಯಿಂದ ಸೊ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ, ಇಂಟರ್ವ್ಯೂನಲ್ಲಿ ಪಾಸ್ ಆಗೋಕ್ಕಾಗ್ತಾ ಇಲ್ಲ, ಸ್ಯಾಲ್ರಿ ಇಂಕ್ರಿಮೆಂಟ್ ಆಗ್ತಾ ಇಲ್ಲ, ನಾವು ಓದಿರೋದು ಕನ್ನಡ ಮಾಧ್ಯಮದಲ್ಲಿ, ಓದಿರೋದು ಕನ್ನಡ ಮಾಧ್ಯಮದಲ್ಲಿ, ಸೊ ನಾವು ಇಂಗ್ಲೀಷ್ನ ಕಬ್ಬಿಣದ ಕಡಲೆ ಅಂತ ಫಿಕ್ಸ್ ಹಾಕೊಂಡ್ಬಿಟ್ಟಿದ್ವಿ ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರೋ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಎಂಡಿಂಗಲ್ಲಿ ನಿಮ್ಮ ನಿಮ್ಮ ಸಮಸ್ಯೆಗೆಲ್ಲದಕ್ಕೂ ಪರಿಹಾರ ಸಿಗುತ್ತೆ. So don't skip, watch until end. So ನಾನು ಕೂಡ ಖುಷಿಯಿಂದ I proud to say that I am also a Kannada medium student, but now I am working as a spoken English teacher. How? So ಎಲ್ಲ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೂ ದಾರಿದೀಪ ಆಗಿರ್ತಕ್ಕಂಥದ್ದು Voogle. ಯಾಕೆ ದಾರಿದೀಪ ಅಂತ ಹೇಳಿದ್ರೆ ಇದರ ಪ್ರಾಜೆಕ್ಟ್ ಹೈಲೈಟ್ಸ್ ಅಂತ ಹೇಳ್ಬೋದು. ಏನಿದು ಆ್ಯಕ್ಚುಲಿ ನನಗೆ ಎರಡು ಸಾವಿರದ ಆರಲ್ಲಿ ಮೊದಲನೇ ಬಾರಿಗೆ ಈಗ Voogle ಅಂತಿದೆ, ಮೀಟ್ ಅಂತ ನನಗೆ ಫಸ್ಟ್ ಪರಿಚಯ ಆಗಿದೆ ಎರಡು ಸಾವಿರದ ಆರರಲ್ಲಿ. ಆಗ ನಾನು ಬಂದಾಗ ಸೊ ನನಗೆ ಮಿರಾಕಲ್ ಅಂತ ಅನಿಸಿದ್ದೆ, ಈ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಸೂತ್ರಗಳ ಮೂಲಕನೇ ಇಂಗ್ಲೀಷ್ ಅಂತ ಇಲ್ಲಿ ಮಾತ್ರ ಸಾಧ್ಯ ಅಂತ ನಂಗೆ ಆಗಲೇ ಗೊತ್ತಾಗಿತ್ತು. ಎರಡು ಸಾವಿರದ ಆರಲ್ಲಿ ಬಂದು ನಾನು ಒಂದು ಕ್ಲಾಸ್ ಫಸ್ಟ್ ಕುತ್ಕೊಂಡಾಗ ಅಲ್ಲಿ ಸೂತ್ರಗಳು ಹೇಳಿದ್ರು ಕಂಡೆ, I was ಫಿದಾ. ಸೊ ಈಗ ನಾನು ಒಬ್ಬ ಸ್ಪೋಕನ್ ಇಂಗ್ಲೀಷ್ ಟೀಚರ್ ಆಗಿ ಕೆಲಸ ಮಾಡ್ತಿದ್ದೀನಿ. It's very ಎಲ್ಲ ಕ್ರೆಡಿಟ್ ನಾನು Voogleಗೆ ಹೋಗಬೇಕಾಗುತ್ತೆ ಮುಖ್ಯವಾಗಿ. So now I am going to reveal the secret of Voogle. Do you want to know the secret of Voogle? I is called do plus V M plus ದೀನಿ, I is called am plus V two plus ತಾ ಇದ್ದೀನಿ, I is called have plus V plus ದೀನಿ, I is called did plus V three plus they, I is called was plus V two plus ತಾ ಇದ್ದೆ. She is called does plus V S plus ತಾಳೆ, she is called is plus V two plus ತಾ ಇದ್ದಾಳೆ, she is called has plus V plus ದಾಳೆ, she is called did plus V three plus ದ್ಲು, she is called was plus V plus ತಾ ಇದ್ಲು. ಏನು ಅಂತ ಹೇಳ್ತೀರಾ? ಇದೇ ಕಂಡು ಸೀಕ್ರೆಟು. ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಸೂತ್ರಗಳ ಮೂಲಕನೇ ಇಂಗ್ಲೀಷ್ನ ಹೇಳ್ಕೊಡುವಂಥ ಹೆಗ್ಗಳಿಕೆ ಈ ಸಂಸ್ಥೆಗೆ ಮಾತ್ರನೇ. ಎರಡು ಸಾವಿರದ ಆರಲ್ಲಿ ನಮಗೆ ಪರಿಚಯ ಆದಂಥ ಒಂದು Voogle ಈಗ Voogle ಅನ್ನೋದು ಮೀಟ್ ಆನ್ ಫಸ್ಟ್, ಈಗ Voogle ಅಂತ ಹೇಳ್ಬಿಟ್ಟು ಹೆಮ್ಮರವಾಗಿ ಬೆಳ್ಕೊಂಡು ಹೋಗ್ತಾ ಇದೆ. ಇದೇ ಥರನೇ ಸಾವಿರಾರು ಜನ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ದಾರಿದೀಪ ದಾರಿದೀಪವಾಗಿರ್ತಕ್ಕಂಥದ್ದು ಈ ಪ್ರಾಜೆಕ್ಟು. ಈ ಪ್ರಾಜೆಕ್ಟ್ನ ಸೃಷ್ಟಿಕರ್ತ ಬಂದು ಡಾಕ್ಟರ್ ಗಿರಿ ಪಿ ಜೆ ಅಂತ ಹೇಳಿ. So hats off to you sir. So ಧನ್ಯವಾದಗಳು. ಮುಖ್ಯವಾಗಿ ನಾನು ಕೂಡ ನಿಮ್ಮ ಶಿಷ್ಯರು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಖುಷಿಯಿಂದ ಹೇಳ್ತೀನಿ. ನೀವು ಒಬ್ಬ ಗುರುಗಳಾಗಿ ನನಗೆ ಹೇಳ್ಕೊಟ್ಟಿದ್ದಕ್ಕೆ ಮಾತ್ರನೇ ಈಗ ಒಬ್ಬ ಕನ್ನಡ ಮೀಡಿಯಂ ಸ್ಟೂಡೆಂಟ್ ಈಗ ಸ್ಪೋಕನ್ ಇಂಗ್ಲೀಷ್ ಟೀಚರಾಗಿ, ಅದರಲ್ಲೂ ಕೂಡ ಎಕ್ಸ್ಪರ್ಟ್ ಸ್ಪೋಕನ್ ಇಂಗ್ಲೀಷ್ ಟೀಚರ್ ಆಗಿ ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಥರನೇ ಸುಮಾರು ಜನ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ದಾರಿದೀಪ ಆಗಿದೆ ಈ ಒಂದು ಪ್ರಾಜೆಕ್ಟು. ಸೊ ಒನ್ ಎಕ್ಸಾಂಪಲ್ ಹೇಳಬೇಕು ಅನ್ನೋಗಿದ್ರೆ, ಸೊ ನೀವು ಹೆಸರನ್ನ ಕೇಳಿರ್ತೀರ, ರಮೇಶ್ ಅಂತ ಹೇಳ್ಬಿಟ್ಟು ಸ್ಪೋಕನ್ ಇಂಗ್ಲೀಷ್ನ ಟೀಚ್ ಮಾಡ್ತಾರೆ ಅಂತ ನ್ಯೂಸ್ ಚಾನಲಲ್ಲಿ ಸ್ವಲ್ಪ ಕೇಳಿರ್ತೀರ. ಸೊ ನನಗೆ ಎರಡು ಸಾವಿರದ ಆರಲ್ಲಿ ನಾನು ಬಂದು ಕಲಿತು ತದನಂತರ ಒಬ್ಬ ಟೀಚರಾಗಿ ಕೆಲಸ ಮಾಡ್ತಿದ್ದೆ. ಎರಡು ಸಾವಿರದ ಹನ್ನೆರಡು ಹದಿಮೂರು ಅಂತ ಅಂದ್ಕೊಳ್ತೀನಿ. ಆಗ ಎರಡು ಸಾವಿರದ ಹನ್ನೆರಡು ಹದಿಮೂರು ಬ್ಯಾಚಲ್ಲಿ ಬಂದಿದ್ದಂಥ ಹುಡುಗನೇ ರಮೇಶ್ ಅಂತ ಹೇಳ್ಬಿಟ್ಟು. ಸೊ ಇಂಗ್ಲೀಷ್ನಲ್ಲಿ ಫೇಲ್ ಆಗಿದ್ದ ದ್ವಿತೀಯ ಪಿ ಯು ಸಿಯಲ್ಲಿ ಕಡಿಮೆ ಸ್ಕೋರ್ ಅಂತ ತಗೊಂಡು ಸೊ ತುಂಬ ಡಿಪ್ರೆಷನ್ ಇದ್ದ. ಆಗ ಬಂದು ಗಿರೀಶ್ ಸರ್ನ ಮೀಟ್ ಮಾಡಿದ್ರೆ ನಾನು ಸ್ವಲ್ಪ ದಿನ ಆ ಹುಡುಗನಿಗೆ ಕ್ಲಾಸಸ್ಸನ್ನು ತಗೊಂಡಿದ್ದೆ ಅವ್ರಿಗೆ. ಆ್ಯಂಡ್ ಆ ಒಂದು ಡಿಪ್ರೆಷನಿಂದ ಹೊರಗಡೆ ತಗೊಂಬಂದಿದ್ದ ಡಾಕ್ಟರ್ ಗಿರೀಶ್ ಸರ್ ಅವರು. ಯಾಕಂದರೆ ಆ ಹುಡುಗ ಕೈಯಲ್ಲಿ ಏನು ಗೊತ್ತಿಲ್ದಿರತಕ್ಕಂಥ ಇಂಗ್ಲೀಷಲ್ಲಿ ಏನು ಗೊತ್ತಿಲ್ದಿರತಕ್ಕಂಥ ಹುಡುಗ ಕೈಲಿ, ರಮೇಶನ ಹುಡುಗ ಕೈಯಲ್ಲಿ ಸೊ ಇಂಗ್ಲೀಷ್ ಸಬ್ಜೆಕ್ಟ್ನ ಪಾಸ್ ಮಾಡಿಕೊಟ್ಟು ತದನಂತರ ಇದೇ ಸೂತ್ರಗಳ ಮೂಲಕ ನಾನು ಯಾವ ರೀತಿ ಸೂತ್ರಗಳ ಮೂಲಕ ಇಂಗ್ಲೀಷನ್ನ ಕಲ್ತಿದ್ನೋ ಎರಡು ಸಾವಿರದ ಆರಲ್ಲಿ ಅದೇ ಒಂದು ಸೂತ್ರಗಳ ಮೂಲಕ ಇಲ್ಲಿವರೆಗೂ ಎಲ್ಲರಿಗೂ ಕೊಡ್ತಾ ಇರೋದು. ಹದಿನೆಂಟು ವರ್ಷದಿಂದ ಇದೇ ಒಂದು ಸರ್ವಿಸ್ನ ಮಾಡ್ಕೊಂಡು ಬರ್ತಾ ಇರೋದು. ಎರಡು ಸಾವಿರದ ಹದಿಮೂರು ಬ್ಯಾಚಲ್ಲಿ ಅನಿಸುತ್ತೆ. ಸೊ ಇಂಗ್ಲೀಷ್ನ ಪಾಸ್ ಮಾಡಿಸ್ಕೊಟ್ಟು ಗಿರಿ ಸರ್ ಅವರು. ಸೊ ತದನಂತರ ಇಂಗ್ಲೀಷ್ ಮೂಲಕ ಈ ಸೂತ್ರಗಳ ಮೂಲಕ ಇಂಗ್ಲೀಷ್ನ ಹೇಳ್ಕೊಟ್ಟಿದ್ದಂಥ ಒಬ್ಬ ಹುಡುಗ ಈಗ ಸೊ ಸ್ಪೋಕನ್ ಇಂಗ್ಲೀಷ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಸೊ ಇದು ಇದೇ ಥರ ಸಾವಿರಾರು ಜನ ಮಕ್ಕಳು ನಮ್ಮಲ್ಲಿ ಕಲಿತು ಒಂದು ಒಳ್ಳೊಳ್ಳೆ ಪೋಸ್ಟಲ್ಲಿ ಒಳ್ಳೊಳ್ಳೆ ಲೈಫನ್ನು ಸೆಟಲ್ಮೆಂಟ್ ಮಾಡ್ಕೊಂಡಿದ್ದಾರೆ. ಇದರ ಹೆಗ್ಗಳಿಕೆ ಈ ಒಂದು ನಮ್ಮ ನಮ್ಮ ಎಲ್ಲ ಖುಷಿಗೂ ಸೊ ನಮ್ಮ ಕ್ರಿ ಇದು ಕ್ರೆಡಿಟ್ ಎಲ್ಲನೂ ಗೂಗಲ್ಗೆ ಹೋಗಬೇಕಾಗುತ್ತೆ, ಮುಖ್ಯವಾಗಿ ಡಾಕ್ಟರ್ ಗಿರಿ ಸರ್ ಅವ್ರಿಗೆ ಹೋಗಬೇಕಾಗತ್ತೆ ಅಂತ ಇದ್ರ ಮೂಲಕ ಹೇಳ್ತಾ ಇದ್ದೀನಿ. ಸೊ ನಿಮ್ಮಲ್ಲೂ ಈ ಒಂದು ಸಮಸ್ಯೆಗಳು ಏನಾದರೂ ಇಂಗ್ಲೀಷಲ್ಲಿ ಓದಿರೋದು ಕನ್ನಡ ಮೀಡಿಯಮ್ಮು ಏನಪ್ಪ ಮಾಡಬೇಕು, ಫ್ಯೂಚರ್ ಹೇಗೆ ಅಂತ ಯಾರದೇ ಯೋಚನೆ ಮಾಡ್ತಿದ್ರೆ ಆ ಯೋಚನೆನ ಬಿಟ್ಟಾಕಿ. ಯಾಕಂದರೆ ನಿಮ್ಮ ಜೊತೆ ಗೂಗಲ್ ಇದೆ. ಸೊ ಏನೇ ಒಂದು ಸಮಸ್ಯೆ ಇಂಗ್ಲೀಷ್ ಸಂಬಂಧಪಟ್ಟ ಹಾಗೆ ಇಂಗ್ಲೀಷ್ ಕಲಿಬೇಕು ಆನ್ಲೈನ್ ಮೂಲಕನೋ, ಸೊ ಮುಖ್ಯವಾಗಿ ಆನ್ಲೈನ್ ಮೂಲಕ ನಾವು ಕಲಿಯೋದಕ್ಕಾಗತ್ತೆ ಅಂತಕ್ಕಂಥವ್ರಿಗೆ ಸೊ ಸದಾವಕಾಶಗಳನ್ನ ಯಥೇಚ್ಛವಾಗಿ ನೀಡಲಾಗ್ತಿದೆ. ಸೊ ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ seven six seven six nine three double nine four seven. So ಈ ನಮಗೆ ಕರೆ ಮಾಡಿ ನಿಮಗೆ ಅತಿ ಹೆಚ್ಚಿನ ಮಾಹಿತಿ ಇದರ ಬಗ್ಗೆ ಸಿಗುತ್ತೆ. ಇನ್ನು ನಾನು ಹೇಳಿದ್ದು ನಿಮಗೆ ಒಂದು ಹೈಲೈಟ್ ಪಾಯಿಂಟ್ಸ್ ಮಾತ್ರನೇ ಗೂಗಲ್ ಬಗ್ಗೆ ಯಥೇಚ್ಛವಾದಂಥ ಹೈಲೈಟ್ ಪಾಯಿಂಟ್ಸ್ ಇದೆ. ಒಬ್ಬ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಸುಲಭವಾಗಿ ಹೆಂಗೆ ಕಲಿಯಕ್ಕೆ ಸಾಧ್ಯ ಅಂತ ನಿಮ್ಮದ್ರಲ್ಲಿ ಒಂದು ಪಾಯಿಂಟನ್ನು ಹೇಳಿದೆ, ಯಾವ್ದಾದ್ರು ಸೂತ್ರಗಳ ಮೂಲಕ ಅಂತ ಹೇಳ್ಬಿಟ್ಟು. ಇದೆಲ್ಲ ಸುಮಾರು ಹೈಲೈಟ್ ಪಾಯಿಂಟ್ಸ್ ಇದ್ದಾವೆ. ಇದರಲ್ಲಿ ಕಲಿಯೋದು ಹೇಗೆ ಅಂತ within within some days ಕೆಲವೇ ದಿನಗಳಲ್ಲಿ ಇಂಗ್ಲೀಷನ್ನು ಕಲಿಯೋದು ಯಾವ ರೀತಿ ಅನ್ನೋದನ್ನು ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಆನ್ಲೈನ್ ಕ್ಲಾಸಸ್ಗೂ ಕಲಿಯೋದಕ್ಕೆ ಅವಕಾಶನ ಮಾಡಿಕೊಡ್ಲಾಗ್ತಾ ಇದೆ. So thank you so much for watching this video. So watch ಮಾಡೋದಕ್ಕಿಂತಲೂ ಈ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಯಾಕಂದರೆ ಎಷ್ಟೋ ಜನ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನೀವು ದಾರಿ ತೋರಿಸ್ದಂಗೆ ಆಗುತ್ತೆ. Okay, thank you so much to all.